ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ ಮಹಿಳಾ ಮೀಸಲಾತಿ ಸ್ಥಾನದ ಅಭ್ಯರ್ಥಿ ಕ್ರಮ ಸಂಖ್ಯೆ 3 ಸುವರ್ಣ ಬ ಸುರ್ಕೋಡ್, BALL BALLM ವಕೀಲರು. ರವಿವಾರ ಸಮಯ ಬೆಳಗ್ಗೆ 7ರಿಂದ ಸಂಜೆ 5ರವರೆಗೆ. ಸ್ಥಳ ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣಾ 2025 ಬಹುಪಾಲು ಸಂಘದ ಸದಸ್ಯರ ಆಶಯದಂತೆ ಶ್ರೀಮತಿ ಸುವರ್ಣ ಬ ಸುರ್ಕೋಡ್, BALL BALLM ವಕೀಲರು, ಕವಿಯತ್ರಿ, ಸಾಹಿತಿ, ಸಮಾಜ ಸೇವಕಿ ಹಾಗೂ ಕ್ರೀಡಾಪಟು, ಕಾರ್ಯಕಾರಿ ಸಮಿತಿಯ ಮಹಿಳಾ ಮೀಸಲಾತಿ ಸ್ಥಾನಕ್ಕೆ ಸ್ಪರ್ಧಿಸಿದ್ದೇನೆ. ದಯವಿಟ್ಟು ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಬಹುಮತದಿಂದ ಆರಿಸಿ ತಂದು ಸಂಘದ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಒಡನಾಡಿ ಅವು ಎಲ್ಲ ಪ್ರತಿಯೊಂದು ಕನ್ನಡ ಪರವಾಗಿ ಹೋರಾಟ ಇರಬೇಕು, ಕನ್ನಡ ಪರವಾಗಿ ಕಾರ್ಯಕ್ರಮ ಮಾಡಿರ್ಬೋದು, ಹಾಗೆ ಸಾಂಸ್ಕೃತಿಕವಾಗಿ ಕಲಾವಿದರ ಪ್ರೋಗ್ರಾಮ್ ಆಗಿರ್ಬೋದು, ಎಲ್ಲ ಪ್ರೋಗ್ರಾಮ್ಗಳಲ್ಲೂ ನಾನು ಭಾಗಿಯಾಗಿದ್ದೇನೆ. ಹಾಗೆ ನಾನು ಈ ಮೊದಲು ಕಾನೂನು ಮಂಟಪ ಮತ್ತು ಶಿಕ್ಷಣ ಮಂಟಪದಲ್ಲಿ ಸದಸ್ಯೆಯಾಗಿ ಕಾರ್ಯ ನಿರ್ವಹಿಸುತ್ತಿದ್ದೆ. ಆ ಟೈಮ್ನಲ್ಲಿ ಆವಾಗ ನಾವು ಕನ್ನಡ ಶಾಲೆಗಳನ್ನು ಉಳಿಸುವ ಸಲುವಾಗಿ ಶಾಲೆಗಳಿಗೆ ಹೋಗಿ ಕಾಮನಗಟ್ಟಿ ಸರ್ ಜೊತೆ ಪ್ರತಿಯೊಂದು ಕನ್ನಡ ಶಾಲೆಗೆ ಹೋಗಿ ಹಾಗೂ ಕನ್ನಡ ಭಾಷೆಯನ್ನು ಉಳಿಸುವ ಸಲುವಾಗಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕೆಲಸ ಮಾಡಿದ್ದೀವಿ. ಹಾಗೆ ಶಿಕ್ಷಣ ಮಂಟಪದಲ್ಲಿ ಕೂಡ ಇದ್ದಾಗ ಕಾನೂನಿನ ಪರವಾಗಿ ಹಾಗೂ ಕಾನೂನಿನಲ್ಲಿ ಎಲ್ಲ ಮಕ್ಕಳಿಗೆ ಹಾಗೂ ಮಹಿಳೆಯರಿಗೆ ಇರುವಂಥ ಸಲಹೆ ಸೌಕರ್ಯಗಳ ಬಗ್ಗೆ ನಾವು ಸಲಹೆಗಳನ್ನು ನೀಡಿದ್ದೀವಿ. ಹಾಗೆ ನಾನು ಈಗಾಗಲೇ ಮಹಿಳೆಯರಿಗೆ ಉಚಿತವಾಗಿ, ಅಂದರೆ ಕೇಸ್ ನಡೆಸುವಾಗ ಉಚಿತವಾಗಿ ಅವರಿಗೆ ಕೇಸ್ಗಳನ್ನು ನಡೆಸಿಕೊಟ್ಟಿದ್ದೀನಿ. ಹಾಗೆ ಉಚಿತವಾಗಿ ಸಲಹೆಗಳನ್ನು ಕೂಡ ನಾನು ಅನೇಕ ಮಕ್ಕಳಿಗೆ, ಅನೇಕ ಕಾಲೇಜುಗಳಿಗೆ, ಸುಮಾರು ಒಂದು 300-400 ಕಾಲೇಜುಗಳಿಗೆ ನಾವು ಉಚಿತವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮಗಳನ್ನು ನಡೆಸಿದ್ದೀನಿ. ಹಾಗೆ ನಾವು ನಮ್ಮ ಸಂಸ್ಥೆ ವತಿಯಿಂದ ಅನೇಕ ಜನರಿಗೆ ಕಣ್ಣಿನ ಆಪ್ರೇಷನ್, ಉಚಿತವಾಗಿ ಕಣ್ಣಿನ ಆಪ್ರೇಷನ್ ಮಾಡಿಸಿದ್ದೀವಿ. ಹಾಗೆ ಬ್ಲಡ್ ಡೊನೇಟ್ ಕ್ಯಾಂಪ್ ಮಾಡಿದ್ದೀವಿ. ಉಚಿತವಾಗಿ ನಾವೆಲ್ಲರಿಗೂ ಕೂಡ ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸ್ಕೊತಾ ಬಂದಿದ್ದೀವಿ. ಹಾಗೆ ವೃದ್ಧಾಶ್ರಮ ಇರಲಿ, ಅನಾಥಾಶ್ರಮ ಇರಲಿ, ಎಲ್ಲ ಮಕ್ಕಳಿಗೂ ಕೂಡ ನಾನು ನನ್ನ ಕೈಲಾದಷ್ಟು ಮಟ್ಟಿಗೆ ಬುಕ್ಸ್ ವಿತರಣೆ ಆಯಿತು, ಹಾಗೆ ಬಟ್ಟೆಗಳನ್ನು ವಿತರಣೆ ಆಯಿತು, ಇದನ್ನೆಲ್ಲ ಮಾಡಿದ್ದೀವಿ. ನಾನು ಇದನ್ನೆಲ್ಲ ಇಂಡಿಪೆಂಡೆಂಟಾಗಿ ಒಬ್ಬಳೇ ಇದ್ದು ಮಾಡಿದ್ದು. ಈಗ ನಾವು ವಿದ್ಯಾವರ್ಧಕ ಸಂಘದಲ್ಲಿ ಈ ಚುನಾವಣೆಯಲ್ಲಿ ಆರಿಸಿ ಬಂದರೆ ನನಗೊಂದು ಇದು ಒಂದು ದೊಡ್ಡ ಸಮುದ್ರ ಇದ್ದಂಗೆ ವಿದ್ಯಾವರ್ಧಕ ಅಂತಂದರೆ. ಇದರಲ್ಲಿ ನನಗೊಂದು ಅವಕಾಶ ಸಿಕ್ಕರೆ ಒಂದು ನನಗೆ ಹಿಂದೆ ಬೆನ್ನೆಲುಬಾಗಿ ವಿದ್ಯಾವರ್ಧಕ ಸಂಘ ಹಾಗೂ ಆ ಸಂಘದ ಸದಸ್ಯರು ಇರ್ತಾರೆ ನನ್ನ ಜೊತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ನನಗೊಂದಿದು ಅವಕಾಶ ಮಾಡಿಕೊಡಿ ದಯವಿಟ್ಟು. ಎಲ್ಲ ಮತದಾರ ಬಾಂಧವರಲ್ಲಿ, ಎಲ್ಲ ಸಹೋದರ ಸಹೋದರಿಯಲ್ಲಿ ನಾನು ಕಳಕಳಿಯ ವಿನಂತಿ, ನನಗೆ ಇದೊಂದು ಅವಕಾಶ ನೀಡಿ, ನನಗೆ ಅತ್ಯಂತ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ನನಗೆ ಆರಿಸಿ ತರಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ, ಕಳಕಳಿಯ ವಿನಂತಿ. ಧನ್ಯವಾದಗಳು. ಸುವರ್ಣ ಸುರ್ಕೋಡ್, ವಕೀಲರು, ಧಾರವಾಡ. ನಮಸ್ತೆ.